ದಿನಾಂಕ ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ವತಿಯಿಂದ ಹೋರಾಟ. ಹೌದು, ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶ ಆಯ್ಕೆ ಪ್ರಕ್ರಿಯೆಯಲ್ಲಿ ವಿಳಂಬ ಹಾಗೂ ವಿದ್ಯಾರ್ಥಿ ವೇತನವನ್ನ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು ಹಾಗೂ ಸರ್ಕಾರಕ್ಕೆ ಪ್ರಮುಖ ಬೇಡಿಕೆಗಳನ್ನ ಇಟ್ಟರು. ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ ಹಾಸ್ಟೆಲ್ಗಳಿಗೆ ಪ್ರವೇಶ ನೀಡಬೇಕು. ರಾಜ್ಯದಲ್ಲಿ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ಇಲಾಖೆಗಳ ಹಾಸ್ಟೆಲ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು ಎಂದು ಘೋಷಣೆ ಕೂಗಿದರು. ಮತ್ತು ಬಾಕಿ ಉಳಿದಿರುವ ಹಿಂದಿನ ವರ್ಷ ವಿದ್ಯಾರ್ಥಿ ವೇತನವನ್ನ ತಕ್ಷಣವೇ ವಿದ್ಯಾರ್ಥಿಗಳ ಖಾತೆಗೆ ಜಮಾ ಮಾಡಬೇಕು ಎಂದು ಗೋಕಾಕ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಹಾಗೂ ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಮುನ್ನೆಚ್ಚರಿಕೆ ಮಾಡಿದರು. ವರದಿಗಾರ Dadu Lokhande, N S news twenty eight Kannada, Raybag.
ಪ್ರತಿಭಟನೆ ಮಾಡ್ತಿದೀವಿ ಅಂತಂದ್ರೆ, ಸರ್ಕಾರ ವಿದ್ಯಾರ್ಥಿಗಳಿಗೆ ಕಳೆದ ಶೈಕ್ಷಣಿಕ ಸಾಲಿನಲ್ಲೂ ವಿದ್ಯಾರ್ಥಿ ವೇತನ ನೀಡಲಿಲ್ಲ, ಈ ಸಲನೂ ವಿದ್ಯಾರ್ಥಿ ವೇತನ ನೀಡೋದಿಲ್ಲ ಅಂತ ನಮಗೆ ಕನ್ಫರ್ಮ್ ಐತಿ. ಅದಕ್ಕೆ ನಾವು ಎ ಬಿ ಪಿ ಕಡೆಯಿಂದ ರಾಜ್ಯಾದ್ಯಂತ ಎ ಬಿ ಪಿ ಪ್ರತಿಭಟನೆ ಮಾಡ್ಯದ. ಇನ್ನೊಂದು ಸಮಸ್ಯೆ ಏನಂತಂದ್ರ, ವಿದ್ಯಾರ್ಥಿ ನಿಲಯಗಳಿಗೆ, ವಿದ್ಯಾರ್ಥಿಗಳ ವಸತಿ ನಿಲಯಗಳಿಗೆ ಅಡ್ಮಿಷನ್ ಮಾಡಿದ ಮೂರು ತಿಂಗಳ ನಂತರ ಸರ್ಕಾರ ನೋಟಿಫಿಕೇಶನ್ ಬಿಡ್ತದ. ಮೂರು ತಿಂಗಳ ನಂತರ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ವಸತಿ ನಿಲಯಗಳಿಗೆ ಅಡ್ಮಿಷನ್ ಮಾಡಿಸ್ಕೊಳ್ಳತ್ತದ. ಅದಕ್ಕೆ ನಾವು ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಇಲ್ಲಿರ್ತಕ್ಕಂಥ ನಾಚಿಕೆಗೇಡಿನ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುವುದೇನಂತಂದ್ರ, ಹಾಸ್ಟೆಲ್ಗಳಿಗೆ ಯಾವುದೇ ರೀತಿ ವಿಳಂಬ ಮಾಡಕ್ ಹೋಗ್ಬೇಡ್ರಿ. ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನವನ್ನ ತೆಗೆದುಕೊಂಡು ಬೇರೆ ರಾಜ್ಯ ಸರ್ಕಾರದ ಬೇರೆ ಇಲಾಖೆಗಳಿಗೆ ಹಣವನ್ನ ನೀಡಕ್ ಹೋಗ್ಬೇಡ್ರಿ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಯಾವುದೇ ರೀತಿಯ ಸಮಸ್ಯೆಗಳನ್ನ ಮಾಡ್ಬೇಡ್ರಿ. ವಿದ್ಯಾರ್ಥಿ ವೇತ ವಿದ್ಯಾರ್ಥಿ ವೇತನವನ್ನ ಅನೇಕ ಗ್ಯಾರಂಟಿಗಳಿಗೆ ನಮ್ಮ ವಿದ್ಯಾರ್ಥಿಗಳ ಹಣವನ್ನ ಬಳಸ್ತಿದ್ದಾರೆ ರಾಜ್ಯ ಸರ್ಕಾರ. ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಇಲ್ಲಿರ್ತಕ್ಕಂಥ ನಾಚಿಕೆಗೇಡಿನ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಿದ್ದೀವಿ, ವಿದ್ಯಾರ್ಥಿ ವೇತನ ಕಸಿದುಕೊಳ್ಬೇಡ್ರಿ. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಶ- ನೀವು ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ನಂಬಿ ಕಾಲೇಜುಗಳಿಗೆ ಅಡ್ಮಿಷನ್ ಮಾಡ್ತಕ್ಕಂಥ ಉದಾಹರಣೆಗಳಿವೆ. ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ಸ್ಕಾಲರ್ಶಿಪ್ ಪಡೆದುಕೊಂಡು ವಿದ್ಯಾರ್ಥಿ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ತಮ್ಮ ಶೈಕ್ಷಣಿಕ ಜೀವನವನ್ನು ಆರಂಭ ಮಾಡಿರ್ತಾರೆ. ವಿದ್ಯಾರ್ಥಿ ವೇತನ ನೀಡದೇ ಇರೋದ್ರಿಂದ ಕರ್ನಾಟಕ ರಾಜ್ಯದ ತುಂಬೆಲ್ಲ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಕಾಲೇಜು ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಉದಾಹರಣೆಗಳು ವಿದ್ಯಾರ್ಥಿ ಪರಿಷತ್ತಿಗೆ ಎದ್ದು ಕಾಣಿಸ್ತಿದೆ. ಅದಕ್ಕಾಗಿ ನಾವು ಹಾಸ್ಟೆಲ್ ಮತ್ತು ಸ್ಕಾಲರ್ಶಿಪ್ ಬಗ್ಗೆ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಹೋದ ವರ್ಷನೂ ಇದೇ ರೀತಿ ಮಾಡಿತ್ತು ಹಾಸ್ಟೆಲ್ ಅಡ್ಮಿಷನ್ ತಗೊಳ್ಳೋದ್ರ ಬಗ್ಗೆ. ಇದು ಈ ವರ್ಷನೂ ಇದೇ ರೀತಿ ಮಾಡಿದ. ಜೂನ್ ಒಳಗಡೆ ಕಾಲೇಜು ಪ್ರಾರಂಭ ಆಗಿರ್ತದ. ಮೂರ್ ತಿಂಗಳ ನಂತರ ಸರ್ಕಾರದವರು ನೋಟಿಫಿಕೇಶನ್ ಕೊಡ್ತಾರೋ, ನೀವು ವಿದ್ಯಾರ್ಥಿ ನಿಲಯಗಳಿಗೆ ಅಡ್ಮಿಷನ್ ಮಾಡ್ರಿ ಅಂತ. ಆ ಮೂರು ತಿಂಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲಿ ನಿಲ್ಬೇಕು? ಅವ್ರಿಗೇನ್ ಸುರಕ್ಷತೆ ನೀಡ್ತದ ರಾಜ್ಯ ಸರ್ಕಾರ? ನಾವು ರಾಜ್ಯ ಸರ್ಕಾರದ ಗಮನಕ್ಕೆ ತರ್ತೀವಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೂರು ತಿಂಗಳ ನಂತರ ನೀವು ಅಡ್ಮಿಷನ್ ಕೊಟ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೂರು ತಿಂಗಳು ಎಲ್ಲಿ ನಿಲ್ಬೇಕು?
ಈ ಯಾವುದೇ ವಿದ್ಯಾರ್ಥಿ ಪರಿಷತ್ತಿನ ವಿದ್ಯಾರ್ಥಿಗಳ ಪ್ರಶ್ನೆಗೆ ರಾಜ್ಯ ಸರ್ಕಾರದ ಹತ್ರ ಉತ್ತರ ಇಲ್ಲ. ಆದ್ರೂ ಕೂಡ ಆ ರಾಜ್ಯ ಸರ್ಕಾರ, ಇಲ್ಲಿರ್ತಕ್ಕಂತ ಸ್ಥಳೀಯವಾಗಿ ಆಡಳಿತವನ್ನ ಮಾಡ್ತಕ್ಕಂತ ರಾಜ್ಯ ಸರ್ಕಾರ ತನ್ನ ಮಂಡುತನವನ್ನ ಬಿಡದೆ ವಿದ್ಯಾರ್ಥಿಗಳ ಎಲ್ಲಾ ಹಣವನ್ನು ಓದು ಗ್ಯಾರಂಟಿಗಳಿಗೆ ಉಪಯೋಗ ಮಾಡೋದು, ಬೇರೆ ಬೇರೆ ಇಲಾಖೆಗಳಿಗೆ ತೆಗೆದುಕೊಂಡು ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೂಲಕ ಇಲ್ಲಿರ್ತಕ್ಕಂತ ಎ ಬಿ ವಿ ಪಿಯ ಮೂಲಕ ಏನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ ಅಂತಂದ್ರೆ, ಇನ್ನು ಮುಂದೆ ಯಾವುದೇ ರೀತಿ ಸ್ಕಾಲರ್ಶಿಪ್ಗಳ ಬಗ್ಗೆ, ವಿದ್ಯಾರ್ಥಿ ವೇತನದ ಬಗ್ಗೆ ಸಮಸ್ಯೆ ಆಗ್ಬಾರ್ದು. ಹಾಸ್ಟೆಲ್ಗಳ ಬಗ್ಗೆ, ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳು ಮತ್ತು ಸರ್ಕಾರದ ವಸತಿ ನಿಲಯಗಳ ಬಗ್ಗೆ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಗಮನದಲ್ಲಿಟ್ಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ನೀಡಬೇಕು. ಮತ್ತು ಇನ್ನು ಮುಂದೆ ಯಾವುದೇ ರೀತಿಯ ವಿಳಂಬ ಮಾಡ್ಲಾರ್ದೆ ನಮ್ಮ ಶೈಕ್ಷಣಿಕ ತರಗತಿಗಳು ಯಾವಾಗ ಪ್ರಾರಂಭ ಆಗ್ತಾವಲ್ಲ ಅದೇ ದಿನ ಸರ್ಕಾರ ನೋಟಿಫಿಕೇಶನ್ ಕೊಡ್ಬೇಕು. ಅದೇ ದಿನ ನಮ್ಮ ಎಲ್ಲಾ ಹಾಸ್ಟೆಲ್ಗಳ ಕಾರ್ಯಗಳನ್ನು ಮುಗಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತರಗತಿ ಪ್ರಾರಂಭವಾದ ಮೊದಲನೇ ದಿನಕ್ಕೆ ಅವರಿಗೆ ಅಡ್ಮಿಷನ್ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಕೊಡಬೇಕು, ಹಾಸ್ಟೆಲ್ ಕ್ಯಾಂಪಸ್ಗಳಲ್ಲಿ ಕೊಡ್ಬೇಕಂತ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ನೀಡಿಲ್ಲ. ಅದೇ ರೀತಿ ಈ ವರ್ಷದ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿ ವೇತನವನ್ನು ನೀಡಿಲ್ಲ. ಸರ್ಕಾರ ವಿದ್ಯಾರ್ಥಿಗಳನ್ನ ಕಡೆಗಣನೆ ಮಾಡಿದ. ಆ ನಿಟ್ಟಿನೊಳಗ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಪ್ರದೇಶದಿಂದ, ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥವ್ರಿಗೆ ಏನಾಗಿದೆ ಅಂದ್ರೆ ಸ್ವಲ್ಪ ಹಣದ ಸಮಸ್ಯೆ ಇರ್ತದ. ಅಲ್ಲಿಂದ ಬರೋಕೋ ಹೋಗಕ್ಕೋ ಸಮಸ್ಯೆ ಆಗೋದ್ರಿಂದ ಆ ವಿದ್ಯಾರ್ಥಿ ವೇತನ ನೀಡೋದ್ರಿಂದ ಏನಾಗಿದೆ, ಒಂದ್ ಸ್ವಲ್ಪ ಅನುಕೂಲ ಇರ್ತದೆ. ಈ ನಿಟ್ಟಿನೊಳಗ ಇವಾಗ ಸರ್ಕಾರ, ಹೋದ ವರ್ಷದ ಸರ್ಕಾರ ಏನಾಗಿದೆ, ಅಲ್ಲಿ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಿಲ್ಲ, ಈ ವರ್ಷದ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಿಲ್ಲ. ವಿದ್ಯಾರ್ಥಿಗಳಿಗೆ ಯಾವ ರೀತಿ ನಾವು ಯಾವ ರೀತಿ ಕಾಲೇಜಿಗೆ ಬರೋದು ಹೋಗೋದು, ಆ ಒಂದು ಹಣ ಸರ್ಕಾರ ನಮ್ಗೆ ಕೊಡೋದ್ರಿಂದ ನಮಗೆ ಬಹಳ ಅನುಕೂಲ ಆಗ್ತಿತ್ತು. ಯಾವ ಬಡತನ ಬಂದಿರತಕ್ಕಂಥ, ಬಡತನದಿಂದ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಹಣ ಅನುಕೂಲ ಆಗ್ತದೆ. ಈ ನಿಟ್ಟಿನೊಳಗ ಸರ್ಕಾರ ಬೇಗ ವಿದ್ಯಾರ್ಥಿಗಳಿಗೆ ಉಳಿದ ಬಾಕಿ ಏನು ಸ್ಕಾಲರ್ಶಿಪ್ ಬಿಡುಗಡೆ ಮಾಡಬೇಕಾಗ್ಯದ ಹಣ, ಆ ಹಣವನ್ನು ಬಿಡುಗಡೆ ಮಾಡ್ಬೇಕು ಅಂತೇಳಿ, ಅದರ ಜೊತೆಗೆ ಹಾಸ್ಟೆಲ್ನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬೇಗ ಅಲ್ಲಿಯ ಮೂಲಭೂತ ಸಮಸ್ಯೆ ಸಮಸ್ಯೆಗಳನ್ನ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ಯಶಸ್ವಿ ಆಗಬೇಕು. ಆ ವೇಗವಾಗಿ ಏನ್ ಮಾಡಬೇಕು, ಆಡಳಿತವನ್ನ ಆಡಳಿತ ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿಯ ಸಮಸ್ಯೆ ಕುಂದು ಕೊರತೆಗಳನ್ನ ನೀಗಿಸುವಲ್ಲಿ ಯಶಸ್ವಿ ಆಗಬೇಕು. ಇಲ್ಲದೇ ಇದ್ರ ಮುಂದಿನ ದಿನಮಾನದೊಳಗ ಮತ್ತೆ ಇದರಂತೆ ಮುಂದಿನ ಉಗ್ರ ಹೋರಾಟಗಳನ್ನ ಕೈಗೊಳ್ಳಬೇಕಾಗ್ತದ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಒಂದು ಹೋರಾಟಕ್ಕ ಬಂದದ. ಅದಕ್ಕಾಗಿ ಸಮಸ್ಯೆಯನ್ನು ಬೇಗ ಪರಿಹರಿಸಿ ವಿದ್ಯಾರ್ಥಿಗಳು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಇವಾಗ ನಾವು ಮನವಿ ಕೊಡ್ತಾ ಇದ್ದೇವೆ.